ಆಕಾಶವಾಣಿ ನಮ್ಮ ಆರೋಗ್ಯ.
ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶ್ವ ಗ್ಲಾಕೋಮಾ ಸಪ್ತಾಹದ ಸಂಬಂಧವಾಗಿ ಗ್ಲಾಕೋಮಾ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ಕುರಿತು ಡಾಕ್ಟರ್ ರವಿಶಂಕರ್ ಕೆವಿ ಅವರೊಂದಿಗೆ ಮಾತುಕತೆ ಇದೆ. ಆ ಬಳಿಕ ವಿಶ್ವ ಮೂತ್ರಪಿಂಡಗಳ ಜಾಗೃತಿ ದಿನಾಚರಣೆಯ ಸಂಬಂಧವಾಗಿ ಮೂತ್ರಪಿಂಡಗಳ ಆರೈಕೆ ಈ ಕುರಿತು ಮೈಸೂರಿನ ಡಾಕ್ಟರ್ ವಿ ಶಿವಕುಮಾರ್ ಹಾಗೂ ಡಾಕ್ಟರ್ ಶಶಿಕಿರಣ್ ಕೆವಿ ಅವರೊಂದಿಗೆ ಮಾತುಕತೆ ಕೇಳಬಹುದು. ಮೊದಲಿಗೆ ಕೇಳಿ ವಿಶ್ವ ಗ್ಲಾಕೋಮಾ ಸಪ್ತಾಹದ ಸಂಬಂಧವಾಗಿ ಗ್ಲಾಕೋಮಾ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ಕುರಿತು ಮೈಸೂರಿನ ನೇತ್ರತಜ್ಞರಾದ ಡಾಕ್ಟರ್ ರವಿಶಂಕರ್ ಕೆವಿ ಅವರೊಂದಿಗಿನ ಮಾತುಕತೆಯನ್ನ.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಪ್ರತಿ ವರ್ಷ ಮಾರ್ಚ್ ತಿಂಗಳನ್ನ ಗ್ಲಾಕೋಮಾ ಜಾಗೃತಿ ಮಾಸ ಅಂತ ಆಚರಿಸ್ತಾರೆ. ಹಾಗೆ ಅದರಲ್ಲಿ 15 ದಿವಸದ ಅವಧಿಯನ್ನ ಗ್ಲಾಕೋಮಾ ಪಾಕ್ಷಿಕ ಅಂತ ಆಚರಿಸ್ತಾರೆ. ಮತ್ತೆ ಈ ಬಾರಿ ಮಾರ್ಚ್ 9ರಿಂದ 15ರವರೆಗೆ ಗ್ಲಾಕೋಮಾ ಸಪ್ತಾಹವನ್ನು ಕೂಡ ಆಚರಿಸ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಗ್ಲಾಕೋಮಾ ಅನ್ನೋದು ನಮಗೆ ಗೊತ್ತಿಲ್ಲದೇ ಆವರಿಸ್ಕೊಳ್ತಕ್ಕಂಥ ಕಣ್ಣಿನ ಒಂದು ತೊಂದರೆ. ಇದು ಬೇಗ ಗುರುತಿಸಿದಷ್ಟು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಎಲ್ಲ ಕೊಟ್ಟು ಅದು ಬರದೇ ಇರೋ ಹಾಗೆ ಏನಾದ್ರು ಪ್ರಿಕಾಷನ್ಸ್ ತಗೋಬಹುದಾ ಅನ್ನೋದ್ರ ಬಗ್ಗೆನೂ ಜಾಗೃತಿ ಮೂಡಿಸ್ಲಿಕ್ಕಿರ್ತಕ್ಕಂಥ ಒಂದು ಅವಕಾಶ ವಿಶ್ವದಾದ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಈ ವಿಶ್ವ ಗ್ಲಾಕೋಮಾ ಸಪ್ತಾಹದ ಸಂದರ್ಭದಲ್ಲಿ ಗ್ಲಾಕೋಮಾ ಅಂದ್ರೆ ಏನು, ಅದಕ್ಕೆ ಕಾರಣ ಏನು, ಅದಕ್ಕೆ ಪರಿಹಾರ ಏನು, ಈ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ರವಿಶಂಕರ್ ಕೆವಿ ಅವರಿದ್ದಾರೆ. ಇವರು ನೇತ್ರತಜ್ಞರು, ಮೈಸೂರಿನ ಉಷಾ ಕಿರಣ ಕಣ್ಣಿನ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದರ ಸಂಸ್ಥಾಪಕರು ಕೂಡ. ಡಾಕ್ಟರ್ ರವಿಶಂಕರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟ್ರೇ, ಬಹಳಷ್ಟು ಜನಕ್ಕೆ ಗ್ಲಾಕೋಮಾ ಅಂತಿದ್ದಂಗೆ ಇದೇನು ಶಸ್ತ್ರಚಿಕಿತ್ಸೆ ಮಾಡಲೇಬೇಕೇನೋ ಅಂತಾನೆ ಒಂದು ಒಪಿನಿಯನ್ ಬಂದೇ ಬಿಟ್ಟಿರುತ್ತೆ. ಏನಿದು, ಯಾಕೆ ಇದು ಎಚ್ಚರಿಕೆ ತಗೊಳ್ಬೇಕು ನಾವು, ಯಾರಿಗೆ ಬಾಧಿಸುತ್ತೆ?
ಈ ಗ್ಲಾಕೋಮಾ ಅಂತಕ್ಕಂಥದ್ದು ಕಣ್ಣಿನಲ್ಲಿ ಪ್ರಮುಖವಾದ ಒಂದು ರೋಗ. ಆದರೆ ಅದಕ್ಕೆ ಸಿಗಬೇಕಾದಂಥ ಒಂದು ಪ್ರಾಮುಖ್ಯತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದು ನಾಲೆಡ್ಜು ಅಷ್ಟು ಡಿಸೆಮಿನೇಟ್ ಆಗಿಲ್ಲ ವೈಡ್ ಆಗಿ ಜನರಲ್ ಪಬ್ಲಿಕ್ನಲ್ಲಿ. ಏನಕ್ಕೆ ಅಂದರೆ ಇದನ್ನು ಒಂದು ಸೈಲೆಂಟ್ ಥೀಫ್ ಅಂತ ಹೇಳ್ತೀವಿ.
ಓ ಅಂತ ಅಂದ್ರೆ ಕಣ್ಣಿನ ದೃಷ್ಟಿಯನ್ನು ಕದ್ದು ಬಿಡುತ್ತೆ,
ಸೈಲೆಂಟ್ ಥೀಫ್ ಆಫ್ ಸೈಟ್ ಅಂದರೆ ನಿಧಾನವಾಗಿ ಕದ್ದು ಬಿಡುತ್ತೆ, ತಿಳುವಳಿಕೆನೇ ಇಲ್ಲದೇನೆ ದೃಷ್ಟಿ ಹೊರಟೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಪವರ್ ಕಮ್ಮಿ ದೃಷ್ಟಿ ಆಗ್ತಿದ್ರೆ ದೃಷ್ಟಿ ಕಮ್ಮಿ ಆಗ್ತಿದೆ ಅಂತ ರೋಗಿ ಗೊತ್ತಾಗುತ್ತೆ. ಮತ್ತು ಡಯಾಬಿಟಿಕ್ ರೆಟಿನೋಪತಿ ಇರ್ಬೋದು, ಅದರಲ್ಲಿ ನಿಧಾನವಾಗಿ ಕಮ್ಮಿ ಆಗ್ತಕ್ಕಂಥ ಒಂದು ವೆರೈಟಿ ಇರ್ಬೋದು, ಸಡನ್ ಆಗಿ ದೃಷ್ಟಿ ಕಮ್ಮಿ ಆಗ್ತಕ್ಕಂಥ ಒಂದು ವೆರೈಟಿ ಇರ್ಬೋದು, ಅಥವಾ ಬೇರೆ ರೆಟಿನಾದ ರೋಗಗಳಿರ್ಬೋದು, ರೆಟಿನಾ ಡಿಟ್ಯಾಚ್ಮೆಂಟ್ ಇರಬಹುದು, ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್ ಇರ್ಬೋದು. ಎಲ್ಲದರಲ್ಲೂ ದೃಷ್ಟಿ ಕಮ್ಮಿ ಆಗುತ್ತೆ, ರೋಗಿ ಗೊತ್ತಾಗುತ್ತೆ, ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ತಾರೆ. ಈ ಗ್ಲಾಕೋಮಾ ಅಂದ್ರೆ ಏನು ಅಂದ್ರೆ, ನಾನು I am talking about most common type of glaucoma. ಇದಕ್ಕೆ ಪ್ರೈಮರಿ ಓಪನ್ ಆಂಗಲ್ ಗ್ಲಾಕೋಮಾ ಅಂತ ಹೆಸರು. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಪೆರಿಫೆರಿಯಿಂದ, ಹೊರಗಡೆ ಭಾಗದಿಂದ, ಸೈಡ್ನಿಂದ ದೃಷ್ಟಿ ಕಮ್ಮಿ ಹಾಕೊಂಡು ಬರುತ್ತೆ. ಫಸ್ಟು ಮೂಗಿನ ಎಕ್ಸ್ಟ್ರೀಮ್ ಪೆರಿಫೆರಿಯಿಂದ ಕಮ್ಮಿ ಆಗುತ್ತೆ, ಆಮೇಲೆ ಉಳಿದಿದ್ದೆಲ್ಲ ಎಕ್ಸ್ಟ್ರೀಮ್ ಪೆರಿಫೆರಿಯಿಂದ ಕಮ್ಮಿ ಹಾಕೊಂಡು ಬರುತ್ತೆ. ಸೆಂಟ್ರ್ ಪಾರ್ಟು ಅಂದ್ರೆ ಓದಕ್ಕೆ ಬರೆಯೋಕ್ಕೆ ಬೇಕಾದ ದೃಷ್ಟಿ, ಸೂಕ್ಷ್ಮ ದೃಷ್ಟಿ, ನೇರ ದೂರ ನೋಡಕ್ಕೆ ಬೇಕಾದ ದೃಷ್ಟಿ, ಆ ದೃಷ್ಟಿ ಲಾಸ್ಟಲ್ಲಿ ಹೋಗುತ್ತೆ. ಏನೂ ತೊಂದರೆ ಇಲ್ದೇನೆ ಆಸ್ಪತ್ರೆಗೆ ಹೋಗಿಲ್ದೇ ಇರುವಂತ ಒಂದು ಪಾಪ್ಯುಲೇಷನ್ ಅನ್ನ ನಾವು 1,000 ಜನ ಸ್ಕ್ರೀನ್ ಮಾಡಿದ್ರೆ ಅದರಲ್ಲಿ 10 ಜನಕ್ಕೆ ಗ್ಲಾಕೋಮಾ ಇರುತ್ತೆ. ಯಾಕೆ ಇದು ಮುಖ್ಯ ಅಂದ್ರೆ, ಇದು ಸಾಧಾರಣವಾಗಿ ಗ್ಲಾಕೋಮಾ ಅಂತಕ್ಕಂಥದ್ದು ಕ್ಯೂರಬಲ್ ಅನ್ನೋದಕ್ಕಿಂತ controllable disease, like BP ತರಹ. BP ಇಂದ ಏನು ನೋಡೋದಕ್ಕೆ ಹೇಗೆ ಸರ್ ನಾನು BP ಚಿಕಿತ್ಸೆ ತಗೋಬೇಕು ಅಂತ ಕೇಳ್ತಾರೆ ಕೆಲವರು. ಏನೋ 50ನೇ ವರ್ಷದಲ್ಲಿ BP detect ಆದ್ರೆ BP ಇಂದ ಚಿಕಿತ್ಸೆ ತಗೋಬೇಕಾದ್ರೆ ಯಾಕೆ? BP long standing ಇದ್ರೆ ಹಾರ್ಟ್ ರೋಗ ಬರುತ್ತೆ, ನಾಳೆ ಬ್ರೈನ್ಗೆ ಸಂಬಂಧಪಟ್ಟ ಸ್ಟ್ರೋಕ್ ಬರ್ಬೋದು, ಕಿಡ್ನಿನಲ್ಲಿ ಫೇಲ್ಯೂರ್ ಆಗ್ಬೋದು, ಇವೆಲ್ಲದಕ್ಕೂ ಬೇಸು ಬ್ಲಡ್ ಪ್ರೆಷರ್. ಅದೇ ರೀತಿ ಕಣ್ಣಿನ ಪ್ರೆಷರ್ನಿಂದ ನರ ಡ್ಯಾಮೇಜ್ ಆಗಿ ನಿಧಾನವಾಗಿ ಸೈಡಿನ ದೃಷ್ಟಿಯೆಲ್ಲ ಹೋಗೋದ್ರ ಜೊತೆಗೆ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಕಣ್ಣೊಳಗಡೆ ಉಂಟಾಗತ್ತೆ. ಕಣ್ಣಿನ ಪ್ರಮುಖ ರಕ್ತನಾಳಗಳು ಮುಚ್ಕೊಳ್ಳೋದು ರೆಟಿನಾದಲ್ಲಿ, ಈ ಬ್ರಾಂಚ್ ರೆಟಿನಲ್ ವೇನ್ ಅಕ್ಲೂಷನ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಮುಖ್ಯವಾದ ರೆಟಿನಾದ ಅರ್ಧ ಭಾಗನ ಸರ್ಕ್ಯುಲೇಟ್ ಮಾಡ್ತಾ ಇರ್ತಕ್ಕಂಥ ರಕ್ತನಾಳ, ಹಾಗೇನೆ ಸೆಂಟ್ರಲ್ ರೆಟಿನಲ್ ವೇನ್ ಅಕ್ಲೂಷನ್ ಅಂತ ಆ ಒಂದು ಪ್ರಮುಖ ಕಾಂಪ್ಲಿಕೇಶನ್ಸ್ ಎಲ್ಲ ಬರಬಹುದು. ಅದಕ್ಕೋಸ್ಕರ ಗ್ಲಾಕೋಮಾ ಡಿಟೆಕ್ಷನ್ ಬಹಳ ಮುಖ್ಯ.
ಡಾಕ್ಟ್ರೆ, ಗ್ಲಾಕೋಮಾ ಡಿಟೆಕ್ಷನ್ ಬಹಳ ಮುಖ್ಯ ಅಂದರೆ ಇದಕ್ಕೆ ಸ್ಕ್ರೀನಿಂಗ್ ಎಲ್ಲರೂ ಮಾಡ್ತಾ ಇದ್ದಾರಾ ಅಥವಾ ಎಲ್ಲಿಂದ ಶುರು ಮಾಡಬೇಕು?
ಈಗ
ಸಾಮಾನ್ಯ ಕಣ್ಣು ತೊಂದರೆ ಆದಾಗ ಓಡ್ ಬರ್ತಾರೆ, ಯಾಕೋ ತಲೆನೋವು ಡಾಕ್ಟ್ರೇ ಕಣ್ಣು ಯಾರೋ ಐತ ಅಂತ ಹಂಗೂ ಬರೋರು ಇದ್ದಾರೆ. ಈ ಎರಡು ಥರದವರು.
ಇದಕ್ಕೆ ಗುಡ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂದ್ರೆ ಸಾಮಾನ್ಯವಾಗಿ ಈ ರೋಗ 40 ವಯಸ್ಸು ಆದ್ಮೇಲೆ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ.
ಸೊ ಅದಕ್ಕಿಂತ ಮುಂಚೆಯವರು ಧೈರ್ಯವಾಗಿರ್ಬೋದು ಸಾಮಾನ್ಯ.
ಸಾಮಾನ್ಯವಾಗಿ ಅನ್ಲೆಸ್ ಈಗ ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ, ಇದು ಸ್ವಲ್ಪ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿಲಿ ಬರುತ್ತೆ. ಹಾಗಾಗಿ ಏನೋ ಫ್ಯಾಮಿಲಿ ಹಿಸ್ಟ್ರಿ ಇಲ್ದಿಲ್ಲ ಅಂತಂದ್ರೆ ಈಗ 40ನೇ ವಯಸ್ಸಿಗೆ ಸಾಮಾನ್ಯವಾಗಿ ರೀಡಿಂಗ್ ಡಿಫಿಕಲ್ಟಿ ಎಲ್ಲ ಬರೋ ಸಂದರ್ಭಗಳಲ್ಲಿ ನಾವು ಕಣ್ಣಿನ ವೈದ್ಯರ ಹತ್ರ ಹೋದಾಗ 10ರಲ್ಲಿ 9 ಫಾರ್ ಶೂರ್ ಕಣ್ಣಿನ ವೈದ್ಯರುಗಳು ದೃಷ್ಟಿ ಚೆಕ್ ಮಾಡೋದ್ರ ಜೊತೆಗೆ ಡ್ರಾಪ್ಸ್ ಎಲ್ಲ ಹಾಕಿ ಪಾಪೆ ದೊಡ್ಡದು ಮಾಡಿ ನರ ಎಲ್ಲ ಚೆಕ್ ಮಾಡೋದು, ಕಣ್ಣಿನ ಪ್ರೆಷರ್ ಎಲ್ಲ ಚೆಕ್ ಮಾಡೋದು, ಇವೆಲ್ಲ ಮಾಡುವಾಗ ಪಿಕಪ್ ಆಗುತ್ತೆ ಇದು ಪ್ರಾಬ್ಲಮ್ಸು.
ಹ್ಮ್ ಹ್ಮ್ ಹ್ಮ್
ಆದರೆ ಎಷ್ಟೋ ಸತಿ ರೋಗಿಗಳು ಓ ನಾವು ಬಹಳ ಅರ್ಜೆಂಟಲ್ಲಿ ಇದೀವಿ, ಇವತ್ತು ಔಷಧಿ ಹಾಕಿಸ್ಕೊಳಕ್ಕಾಗಲ್ಲ ಹಾಗೆ ಅಂತ ಹೇಳ್ಕೊಂಡು ಹೋಗಿದ್ರೆ ಈ ರೋಗ ಮಿಸ್ ಆಗೋ ಸಂಭವ ಇರುತ್ತೆ.
ನಮ್ಗೆ ಟೈಮ್ ಇಲ್ಲ
ಹಾಗಾಗಿ ಪಾಪೆ ದೊಡ್ಡದು ಮಾಡಿಸ್ಕೊಂಡು ನರ ಪರೀಕ್ಷೆ ಮಾಡಿಸ್ಕೊಳ್ತಕ್ಕಂಥದ್ದು ಬೇಸಿಕ್, ಕಣ್ಣಿನ ಪ್ರೆಷರ್ ಚೆಕ್ ಮಾಡ್ಕೊಳ್ತಕ್ಕ ನೆಕ್ಸ್ಟ್ ಬೇಸಿಕ್. ಇದರೆಲ್ಲ ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಸ್ಕ್ರೀನಿಂಗ್ ಅಂತ ಹೇಳ್ಬಿಟ್ಟು ಈಚೀಚೆಗೆ ಇದೆಲ್ಲ ಜಾಸ್ತಿ ನಡೀತಾ ಇದೆ. ಏನು ಅಂದ್ರೆ ಹಿಂದೆ ಈಗ ಸಮಯನೂ ಬೇಕಾಗಿತ್ತು ತುಂಬಾ, ಈಗ ಪಾಪೆನೂ ದೊಡ್ಡದು ಮಾಡ್ದೇನೆ ನರದ ಪಿಕ್ಚರ್ ತಗೊಳ್ತಕ್ಕಂಥ ಡಿವೈಸಸ್ ಎಲ್ಲ ಇವೆ. ಎಸ್, ಸ್ವಲ್ಪ ಲಿಮಿಟೇಷನ್ಸ್ ಇರುತ್ತೆ, ಬಟ್ ಆಸ್ ಆಫ್ ನಾವು ಗೋಲ್ಡ್ ಸ್ಟ್ಯಾಂಡರ್ಡ್ 40ನೇ ವಯಸ್ಸಿನಿಂದ ಶಾರ್ಟ್ ಕಟ್ಗೆ ಹೋಗ್ಬಿಟ್ಟು ಸುಮ್ಮನೆ ಅಂಗಡಿಲಿ ಹೋಗ್ಬಿಟ್ಟು ಒಂದು ಕನ್ನಡಕ ತಗೊಂಡು ಇದು ನಂಗೆ ಸೂಟಬಲ್ ಆಗಿದೆ ರೀಡಿಂಗ್ ಗ್ಲಾಸಸ್ ಅಂತ ಇದು ಮಾಡ್ಕೊಳ್ಳೋದಕ್ಕಿಂತ ಕ್ಲಾಸಿಕಲ್ ಆಗಿ ಒಂದು ಕಣ್ಣಿನ ಡಾಕ್ಟರ್ ಹತ್ರ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು, ಪಾಪೆ ದೊಡ್ಡದು ಮಾಡಿಸ್ಕೊಂಡು ನರ ಚೆಕ್ ಮಾಡಿಸ್ಕೊಳ್ಳೋದು ಮತ್ತು ಪ್ರೆಷರ್ ಚೆಕ್ ಮಾಡಿಸ್ಕೊಳ್ಳೋದು, ಇದೆಲ್ಲ ಮಸ್ಟ್.
ಡಾಕ್ಟರ್, ಈಗ ಗ್ರ್ಯಾಜುವಲ್ ಆಗಿ ಸೈಡಿಂದ ವಿಷನ್ ಕಮ್ಮಿ ಆಗ್ತಾ ಇದೆ. ಕೆಲವರಿಗೆ ಹೌದು ಅನ್ಸಕ್ಕೆ ಶುರು ಆಗುತ್ತೆ, ನಾನು ಡ್ರೈವ್ ಮಾಡ್ತಾ ಇದ್ದೀನಿ, ನಂಗೆ ಅಕ್ಕಪಕ್ಕದ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಪೂರ್ತಿ ವಿಷನ್ ಆಗ್ತಾ ಇಲ್ಲ ಅಂತ ಬರ್ತಾರೆ. ಆವಾಗ ನೀವು ಟೆಸ್ಟ್ ಮಾಡ್ತೀರಿ, ಇವರಿಗೆ ಶುರು ಆಗಿದೆ, ಇದು ಏನು ಸ್ಟೇಜ್ ಇದೆಯೋ ಅಥವಾ ಟೈಪ್ಸ್ ಇದೆಯೋ ಗೊತ್ತಿಲ್ಲ ನನಗೆ.
ಇದು ಆ್ಯಕ್ಚುಲಾಗಿ ಹೇಳಿದ್ರೆ ಈ ಥರ ರೋಗಿಗೆ ನನಗೆ ಸೈಡ್ ವಿಷನ್ ಕಾಣಿಸ್ತಾ ಇಲ್ಲ ಅಂತ ಬರೋ ಸ್ಟೇಜ್ ಆ್ಯಕ್ಚುಲಿ ವೆರಿ ಲೇಟ್ ಆಗೋಗಿರುತ್ತೆ.
ಅದೇ ಕಾಣಲ್ಲ ಅಂತಲೇ ಲೆಕ್ಕ ಅದ.
Most of the time ಏನಾಗಿರುತ್ತೆ, ಮೋಸ್ಟ್ ಆಫ್ the time ಹೀಗೆ ಬರ್ತಾರೆ ಅವರು, ಯಾವುದೋ ಒಂದು ಎಲ್ಲೋ ಹೋಗಿರ್ತಾರೆ ಅಥವಾ ಎಲ್ಲೋ ಟೂ ವೀಲರ್ ಡ್ರೈವ್ ಮಾಡ್ತಿರ್ತಾರೆ ಅಥವಾ ವಾಕಿಂಗ್ ಹೋಗಿರ್ತಾರೆ, ಏನೋ ಒಂದು ಕಣ್ಗೊಂದು ಫಾರಿನ್ ಬಾಡಿನೋ ಏನೋ ಬಿತ್ತು ಅಂತ ಇಟ್ಕೊಳ್ಳಿ, ಕಣ್ಣು ಮುಚ್ಕೋತಾರೆ. ಒಂದು ಕಣ್ಣು ಮುಚ್ಕೊಂಡು ಆಗ ಗೊತ್ತಾಗ್ತಿದೆ ಇನ್ನೊಂದು ಕಣ್ಣು ಕಾಣಿಸ್ತಾನೆ ಇಲ್ಲ ಅವ್ರಿಗೆ ಅಂತ.
ಮುಚ್ಕೋತಾರೆ. ಓ, ಅಲ್ಲಿ ತನಕ ಹೆಂಗೋ ಮ್ಯಾನೇಜ್ ಮಾಡ್ಬಿಟ್ಟಿರ್ತಾರೆ.
ಸೊ ಆ ಥರ ಯಾವುದೋ ಒಂದು ಆಕ್ಸಿಡೆಂಟ್ ಅಲ್ಲಿ ಏನೋ ತೊಂದರೆ ಆಗಿ ಇನ್ನೊಂದು ಕಣ್ಣು ಒಂದು ನಾವು ಆ ಥರ ಒಂದೊಂದು ಕಣ್ಣು ಮುಚ್ಕೊಂಡು ಇನ್ನೊಂದು ಕಣ್ಣು ದೃಷ್ಟಿ ನೋಡಿಸ್ಕೊಳ್ಳೋದು ಗುಡ್ ಹ್ಯಾಬಿಟ್ ಅದು. ಆದರೆ 99% ನಾವು ಯಾರು ಮಾಡಲ್ಲ. ಸೊ ಈ ತರಹ ಬಂದಾಗ ಫೀಲ್ಡ್ ಆಫ್ ವಿಷನ್ ಒಂದು ಪ್ರೆಷರ್ ಎಷ್ಟಿದೆ, ನರ ಎಷ್ಟು ಡ್ಯಾಮೇಜ್ ಆಗಿದೆ, ಫೀಲ್ಡ್ ಆಫ್ ವಿಷನ್ ಎಷ್ಟು ಹೋಗಿದೆ, ಇಷ್ಟೆಲ್ಲ ಸೇರಿ ತೀರ್ಮಾನ ಆಗುತ್ತೆ. ಎಸೆನ್ಷಿಯಲಿ ಈ ರೋಗನ ಕಣ್ಣಿನಿಂದ ಅಥವಾ ದೇಹದಿಂದ ನಾವು ತೆಗಿಯಕ್ಕಾಗಲ್ಲ ಪೂರ್ತಿ, ರೋಗದ ಜೊತೆ ಬದುಕಬೇಕು. ಅದಕ್ಕೆ rate of damage of the nerves ನ ಕಮ್ಮಿ ಮಾಡೋದಕ್ಕೋಸ್ಕರ ಮೆಡಿಕಲ್ ಟ್ರೀಟ್ಮೆಂಟ್, ಒತ್ತಡ is one of the risk factors. So ಒತ್ತಡನ ಕಮ್ಮಿ ಮಾಡೋದು ಒಂದು ಇಂಪಾರ್ಟೆಂಟ್ ಕ್ರೈಟೀರಿಯಾ. ಆದ್ರೆ ಕೆಲವು ಸತಿ ಏನಾಗುತ್ತೆ, most of the classic presentation ಏನಂದ್ರೆ ಅವ್ರು ಬಂದಾಗ್ಲೇನೆ ಒಂದ್ ಕಣ್ಣು 80-85 ಭಾಗ ಹೊರಟೋಗಿದೆ ಫೀಲ್ಡ್ ಆಫ್ ವಿಷನ್, ಇನ್ನೊಂದು ಕಣ್ಣು 20, 25, 30 ಭಾಗನ ಹೋಗಿದೆ ಅನ್ನೋ ತರ ಸಿಚುವೇಶನ್ ಬಂದ್ಬಿಡ್ತಾರೆ. ಅವಾಗ ಏನಾಗುತ್ತೆ, ತುಂಬಾ ಅಡ್ವಾನ್ಸ್ ಡಿಸೀಸ್ ಹೋಗಿರೋದು, ಆ ರೋಗ ವುಡ್ have been asymmetry ಇರುತ್ತೆ ಈ ರೋಗದಲ್ಲಿ, is very important. Asymmetry is a classical feature. ಎರಡೂ ಕಣ್ಣು ಸಮನಾಗಿರಲ್ಲ, ಇರುತ್ತೆ.
ಒಂದು ಹೆಚ್ಚು ಕಮ್ಮಿನೇ ಇರುತ್ತೆ ಅದು.
ಆ ತುಂಬಾ ಅಡ್ವಾನ್ಸ್ ಸಿಚುವೇಶನ್ ಅಲ್ಲಿ ಇನ್ನು ಔಷಧಿಯಿಂದ ಜಾಸ್ತಿ ನಾವು ಅದನ್ನು ಪ್ರೊಟೆಕ್ಟ್ ಮಾಡೋದು ಕಷ್ಟ, ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ ಅಂತಂದರೆ ಅದು ನೇರ ಒತ್ತಡದ ಮೂಲಕ ಪ್ರೆಷರ್ನ ಕಮ್ಮಿ ಮಾಡ್ತಕ್ಕಂಥ ಒಂದು ಪ್ರೊಸೀಜರ್ ತಗೋತೀವಿ ಒಂದು. ಇನ್ನು ಸ್ವಲ್ಪ ಕಮ್ಮಿ ಡ್ಯಾಮೇಜ್ ಆಗಿರೋದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಬಹುದು.
ಓಕೆ,
ಆಮೇಲೆ ಇನ್ನು ಕೆಲವು ಸತಿ ಇವತ್ತಿನ ದಿನ ಗ್ಲಾಕೋಮಾದಲ್ಲಿ ಈಗ 30 ವರ್ಷದ ಹಿಂದೆ, 25 ವರ್ಷದ ಹಿಂದೆ ಆದರೆ ವೇರಿಡ್ ಮೆಡಿಸಿನ್ಸ್ ಇರಲಿಲ್ಲ, ತುಂಬ ಕಮ್ಮಿ ಮೆಡಿಸಿನ್ಸ್ ಇದ್ವು, ಒಂದೋ ಎರಡೋ ಔಷಧಿ ಇತ್ತು. ಈಗ 90ರಿಂದ 95 ಇಸ್ವಿಗಳಲ್ಲಿ ತಗೊಂಡ್ರೆ ಈ 30 ವರ್ಷದ ಈಚೆಗೆ ಅದರಲ್ಲಿ ತುಂಬ ಡೆವಲಪ್ಮೆಂಟ್ಸ್ ಆಗಿ ರೇಂಜ್ ಆಫ್ ಮೆಡಿಸಿನ್ಸ್ ಅವೈಲಬಲ್ ಇದೆ ಇವತ್ತು.
ಆ ಇಸುವಿನಲ್ಲಿ
ಆದರೆ ತುಂಬ ಕಾಸ್ಟ್ಲಿ ಆಗಿದೆ, very expensive to maintain glaucoma medicines ಆ ಥರ ಬಂದ್ಬಿಟ್ಟಿದೆ ಈಗ. ಎರಡು ಸ್ಟ್ಯಾಂಡ್ ಪಾಯಿಂಟ್ ಆಫ್ ವ್ಯೂ ಇಂದ, ಒಂದು ಪೇಷಂಟಿನ ಫಾಲೋ ಅಪ್ ಸ್ವಲ್ಪ ಡೌಟ್ ಇದ್ರೆ, ರೂರಲ್ ಸೈಡಿಂದ ಬಂದಿದ್ದಾರೆ, ಆಮೇಲೆ ಈ ಔಷಧಿ ಎಕ್ಸ್ಪೆನ್ಸಿವ್ ಆಗಿ ಔಷಧಿನ ಬಿಟ್ಟುಬಿಡ್ತಾರೆ, ಯಾಕಂದ್ರೆ ಈ ರೋಗದಲ್ಲಿ ನೋವು ಇರಲ್ಲ, ಕಣ್ ಕೆಂಪಿರಲ್ಲ, ಏನು ಸಮಸ್ಯೆ ಇಲ್ಲ, ನಿಧಾನಕ್ಕೆ ದೃಷ್ಟಿ ಹೋಗ್ತಿರುತ್ತೆ. ಹಾಗಾಗಿ ಪೇಷಂಟು ಏನೋ ಹೇಳಿದ್ದಾರೆ ಡಾಕ್ಟ್ರು, ನಾನೆಲ್ಲ ಸರಿಯಾಗಿ ಇದ್ದೀನಿ ಅಂತ ಔಷಧಿ ನಿಲ್ಸ್ಕೊಂಡ್ಬಿಡ್ತಾರೆ. ಸೊ ಕೆಲವು ಸತಿ ಆ ಥರ ರೂರಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ, ಈ ಥರ ಫಾಲೋ ಅಪ್ ಡೌಟ್ ಇರೋರಿಗೆ ಕೆಲವು ಸತಿ ಮೀಡಿಯಂ ಸ್ಟೇಜಲ್ಲಿ ಇದ್ರೂ ಆಪರೇಷನ್ ಕನ್ಸಿಡರ್ ಮಾಡೋ ಚಾನ್ಸ್ ಇದೆ. ಅಟ್ ಒನ್ ಗೋ ನೀವು ಆಪರೇಷನ್ ಮಾಡಿ ಪ್ರೆಷರ್ನ ಒನ್ ಲೆವೆಲ್ಗೆ ತಂದು, ಈಗ ಆಪರೇಷನ್ ಇಲ್ಲದೆ ಇದ್ರೆ 2-3 ಡ್ರಾಪ್ಸ್ ಹಾಕ್ಬೇಕಾಗಿ ಬರ್ಬೋದು. ಒಂದೇ ಒಂದು ಡ್ರಾಪ್ಗೆ ತಗೊಂಡ್ಬರೋದು ಆಫ್ಟರ್ ಸರ್ಜರಿ, ಅಥವಾ ನೋ ಡ್ರಾಪ್ಸ್, ಆ ಥರ ಸಾಧ್ಯತೆ ಇರೋದು. ಆಮೇಲೆ ಈಗ ನಾವು ಈ ಗ್ಲಾಕೋಮಾ ಈ ಥರ ಡ್ಯಾಮೇಜ್ ಬಂದಾಗ 3-4 ತಿಂಗಳು ಒಂದ್ಸರಿ ನೋಡ್ಬೇಕು ರೋಗಿನ.
ಓಕೆ,
ಅವ್ರಿಗೆ quite a bit of economical strain ಇರುತ್ತೆ ಅದರಲ್ಲಿ. ಒಂದು ಬರೀ ಕನ್ಸಲ್ಟೇಷನ್ ಅಲ್ಲ, ನಾವು ಫೀಲ್ಡ್ ಆಫ್ ಪರೀಕ್ಷೆ ಮಾಡೋದಕ್ಕೆ ಇಷ್ಟಪಡ್ತೀವಿ at least twice a year.
Technical services ಇರುತ್ತೆ.
So ಇವೆಲ್ಲವೂ ಇದೆಲ್ಲ ಟೂಲ್ಸುವೆ ಹೈಲಿ ಕ್ಯಾಪಿಟಲ್ ಇಂಟೆನ್ಸಿವ್. ಹಾಗಾಗಿ ಆ ಕಾಸ್ಟ್ ಪೇಷಂಟ್ಗೆ ಪಾಸ್ ಆನ್ ಆಗುತ್ತೆ. ಸೊ ಪೇಷಂಟ್ಗೆ ಇದು ಬರ್ಡನ್ ಅನ್ಸುತ್ತೆ, ಮೆಡಿಸಿನ್ಸು ಸಹ expensive. This are all the challenges in the field.
Okay, ಇದರಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ಹೇಳ್ತೀರಿ?
ಈ ಗ್ಲಾಕೋಮಾದಲ್ಲಿ ಒಂದು ಈಗ ನಾನು ಇಷ್ಟೊತ್ತು ಮಾತಾಡಿದ್ದು ಇದು ಪ್ರೈಮರಿ ಓಪನ್ ಆಂಗಲ್ ಗ್ಲಾಕೋಮಾ ಅಂತಕ್ಕಂಥ ವೆರೈಟಿ ಬಗ್ಗೆ.
ಜನರಲ್ ಆಗಿ ಹೇಳಿದ್ರಿ
ಇನ್ನೊಂದು ಪ್ರೈಮರಿ ಆಂಗಲ್ ಕ್ಲೋಷರ್ ಗ್ಲಾಕೋಮಾ ಅಂತ ಬರುತ್ತೆ. ಈ ಪರ್ಟಿಕ್ಯುಲರ್ ಟೈಪ್ ಆಫ್ ಗ್ಲಾಕೋಮಾ ಆದ್ರೆ it's lucky to have in a way. ಇದರಲ್ಲಿ ಸ್ವಲ್ಪ ಕಣ್ಣು ನೋವು ಬರೋದು, ತಲೆನೋವು ಬರೋದು, ಕಣ್ ಕೆಂಪಾಗೋದು, ಸ್ವಲ್ಪ ಸಿಂಪ್ಟಮ್ಸ್ ಬರ್ತಿರುತ್ತೆ.
ಅಂದ್ರೆ ಸಿಂಪ್ಟಮ್ಸ್ ಗೊತ್ತಾಗತ್ತೆ ಇಲ್ಲಿ, ಓಡ್ ಬರ್ತಾರಲ್ಲ,
ಆಮೇಲೆ ಇನ್ನು ರೇರ್ಲಿ, ಕೆಲವು ಸತಿ ರೇರ್ಲಿ ಗ್ಲಾಕೋಮಾ ಅಟ್ಯಾಕ್ ಅಂತ ಆಗುತ್ತೆ. ಕಣ್ಣು ಸಿಕ್ಕಾಪಟ್ಟೆ ಕೆಂಪಾಗೋದು, ಸಿಕ್ಕಾಪಟ್ಟೆ ನೋವಾಗೋದು, ದೃಷ್ಟಿ ಕಮ್ಮಿ ಆಗೋದು, ಮತ್ತೆ ವಾಂತಿ ಬರೋದು. ಅಂದ್ರೆ ಕಣ್ಣಿನ ಒತ್ತಡ ಎಕ್ಸ್ಟ್ರೀಮ್ ಸ್ಟೇಜು 40, 45, ಸಾಮಾನ್ಯವಾಗಿ 20 ಕೆಳಗಡೆ ಇರಬೇಕು.
ತಲೆ ತಿರುಗಕ್ಕೂ ಶುರು ಆಗ್ಬಿಡುತ್ತೆ
45, 50 ಈ ತರ ಲೆವೆಲ್ ಬಂದಾಗ it will force him to go to the ಸಾಮಾನ್ಯಗಿಂತ ಯಾವುದೋ ಜನರಲ್ ನರ್ಸಿಂಗ್ ಹೋಗ್ತಾರೆ ಕೆಲವರಿಗೆ, ತಿಳುವಳಿಕೆ ಇಲ್ದೇನೆ ನಾವು ಇದನ್ನ ಗಮನಿಸ್ದೇನೆ ಬರೀ ವಾಮಿಟಿಂಗ್ ನ ಗಮನಿಸ್ಕೊಂಡು ಆಮೇಲೆ ಸೊ ಅಲ್ಲಿಂದ ಬರುತ್ತೆ.
definitely. ರೆಫರಲ್ ಅಲ್ಲಿಂದ ಬರ್ತಾರೆ.
ಅವರುಗಳಿಗೂ ಕಣ್ಣಿಂದ ಗಮನಿಸದೇನೆ ಕೆಲಸ ಜನರಲ್ ಮೆಡಿಕೇಶನ್ ಕೊಟ್ಟು ಏನು ಅಂತ ತಲೆಬುಡ ಗೊತ್ತಾಗದೇ ಇದ್ದಾಗ ಬೇರೆ ಎಲ್ಲ ಪರೀಕ್ಷೆ ಮಾಡಿದಾಗ ಇನ್ನೇನು ದೇಹದಲ್ಲಿ ಸಮಸ್ಯೆ ನಡೀತಿದೆ ಅಂತ ಅವಾಗ ಕಣ್ಣು ನೋವು ಬರ್ತಿದೆ ಇವ್ರಿಗೆ ಅಥವಾ ಕಣ್ ಕೆಂಪಿದೆ ಅಂತ ಕಳಿಸ್ಕೊಳ್ಳೋ ಸಂಭವ ಇರುತ್ತೆ. ಈ ತರಹದ ಗ್ಲಾಕೋಮಾ ಅಟ್ಯಾಕ್ ಆಗಿದ್ರೆ ಅಟ್ಯಾಕ್ ನ ರಿಲೀವ್ ಮಾಡೋದಕ್ಕೆ ಕೆಲವು ಮೆಡಿಸಿನ್ಸ್ ಇರುತ್ತೆ, ಪ್ರೆಷರ್ ಎಲ್ಲ ತುಂಬಾ ಕಮ್ಮಿ ಮಾಡೋದಕ್ಕೆ. ಮತ್ತು ಅಟ್ಯಾಕ್ ಇಲ್ದೇನೆ ಈಗ ಒಂದ್ ಕಣ್ಣಲ್ಲಿ ಅಟ್ಯಾಕ್ ಆಗಿರ್ಬೋದು, ಇನ್ನೊಂದ್ ಕಣ್ಣಲ್ಲಿ ಅಟ್ಯಾಕ್ ಆಗಿಲ್ದೇ ಇರ್ಬೋದು. ಸೊ ಇದೊಂದು ಕ್ಯೂರೇಟಿವ್ ಟೈಪ್ ಆಫ್ ಗ್ಲಾಕೋಮಾ ಇದು.
ಓಕೆ,
ಕಣ್ಣಿನ ಒಂದು ಇದೇನಿದೆ ಐರಿಸ್ ಅಂತ ಡಯಾಫ್ರಮ್ ಅಂತ ಏನಿದೆ ಅದ್ರ ಸೆಂಟ್ರಲ್ಲೇ ಪಾಪೆ ಇರುತ್ತಲ್ಲ, ಪೆರಿಫೆರಿನಲ್ಲಿ ಒಂದು ಲೇಸರ್ ನಲ್ಲಿ ತೂತ ಮಾಡಿದ್ರೆ ಲೈಫ್ ಲಾಂಗ್ ಆಗಿ ಇದು ಕ್ಯೂರ್. ಇದು ಈಗ ಅಟ್ಯಾಕ್ ಆಗಿರೋ ಕಣ್ಣಲ್ಲಿ ಒನ್ ಟೈಮ್ ಡ್ಯಾಮೇಜ್ ಆಗಿರುತ್ತೆ, ಅದಕ್ಕೇನಾರೋ ಮಾಡ್ಬೇಕಾ, ಲಾಂಗ್ ಟರ್ಮ್ ಔಷಧಿಗಳು ನೋಡ್ಬೇಕು, ಅದಕ್ಕೇನಾರೋ ಸರ್ಜರಿ ಮಾಡ್ಬೇಕಾ ನೋಡ್ಬೇಕು. ಆದರೆ ಅಟ್ಯಾಕ್ ಆಗಿಲ್ದೇ ಇರೋ ಟೈಪ್ ಆಫ್ this glaucoma, ಇದಕ್ಕೆ ಆಂಗಲ್ ಕ್ಲೋಸರ್ ಗ್ಲಾಕೋಮಾ ಅಥವಾ ಪ್ರೈಮರಿ ನ್ಯಾರೋ ಆಂಗಲ್ ಅಂತ ಇರುತ್ತೆ. ಅಂದ್ರೆ ಅಟ್ಯಾಕ್ ಆಗಬಹುದು ಈ ರೋಗಿಗಳಲ್ಲಿ. ಡಾಕ್ಟರ್ ಹತ್ರ ಇದನ್ನು ಅಷ್ಟೇನೆ ಕೆಲವು ಸತಿ ಪರೀಕ್ಷೆಗೆ ಬಂದಾಗ ನಾವು ಡಿಟೆಕ್ಟ್ ಮಾಡಿ ಎಷ್ಟೋ ಜನಕ್ಕೆ ಸೊ ಒಂದು ಸಣ್ಣ ಮೈನರ್ ಟ್ರೀಟ್ಮೆಂಟ್ ಇದೆ, ಒಂದು ಲೇಸರ್ ಟ್ರೀಟ್ಮೆಂಟ್, ಅದು ಮಾಡಿದ್ರೆ ಕ್ಯೂರ್ ಆಗುತ್ತೆ ಅಂತ ಹೇಳಿ ಬಹಳಷ್ಟು ಜನಕ್ಕೆ ಮಾಡೋದು ಉಂಟು.
ಮಾಡಿ ಒಪ್ತಾರೆ.
ಅದು ಒಪ್ಕೋತಾರೆ. ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಮೋಸ್ಟ್ ಆಫ್ ಫ್ಯಾಮಿಲಿ ಗಿಮಿಲಿ ಇದು ಫ್ಯಾಮಿಲಿಲಿ ಬರುತ್ತೆ.
ಅದೇ
ಇದರಲ್ಲೂ ಕೆಲವು ಸತಿ ತಿಳುವಳಿಕೆ ಇಲ್ಲದೆ ಓಡ್ ಹೋಗೋದು, ಆಮೇಲೆ ಅಟ್ಯಾಕ್ ಆದ್ಮೇಲೆ ಬರ್ತಕ್ಕಂಥದ್ದು ಎಲ್ಲ ಸರ್ವೇ ಸಾಧಾರಣ.
ಈಗ ಸಾಮಾನ್ಯ ಅದು. ಸೊ ಈ ಥರದ ಒಂದು ಸಿಚುವೇಶನ್ ಬಂದಾಗ ಸಾಮಾನ್ಯ ಜನ ಏನು ಮಾಡಬೇಕು?
ಒಂದು ಹೇಳದಂತೆ ಅರ್ಲಿ ಡಿಟೆಕ್ಷನ್. ಅರ್ಲಿ ಡಿಟೆಕ್ಷನ್ ಅಂದ್ರೆ 40 ವಯಸ್ಸಾದ್ಮೇಲೆ ಇವೆಲ್ಲ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು. 40 ವಯಸ್ಸಾದ್ಮೇಲೆ ನಿಮ್ಮ ಕಣ್ಣಿನ ವೈದ್ಯರ ಹತ್ರ ಹೋಗಿ ಕಣ್ಣಿನ ಒಂದು ಆಮೇಲೆ ಮಿನಿಮಮ್ ಆನ್ಯುವಲ್ ಚೆಕಪ್.
ಒಮ್ಮೆ ಕಂಡು
ಡಾಕ್ಟರ್ ಸಂದೇಹ ವ್ಯಕ್ತಪಡಿಸಿದ್ರೆ go by his or her advice. Otherwise 40ನೇ ವಯಸ್ಸಿನಿಂದ ಸ್ವಲ್ಪ ಕಣ್ಣಿನ ಬಗ್ಗೆ ಜಾಸ್ತಿ ಕಾಳಜಿ ವಹಿಸೋದು ಸೂಕ್ತ.
ಆಮೇಲೆ
ಮತ್ತೆ ಫ್ಯಾಮಿಲಿ ಹಿಸ್ಟ್ರಿ ಇರೋರು maybe much earlier, maybe by age 30 itself ಹೋಗೋದು ವಾಸಿ.
ಕಡ್ಡಾಯ.
ಹೌದು
ಬಹುಶಃ ಇವೆಲ್ಲದರ ಹಿನ್ನೆಲೆಯಲ್ಲಿ ಗ್ಲಾಕೋಮಾ ಅವೇರ್ನೆಸ್ ವೀಕ್ ಅಥವಾ ಗ್ಲಾಕೋಮಾ ಅವೇರ್ನೆಸ್ ಪಾಕ್ಷಿಕ ಮತ್ತೆ ಮಾಸ ಇವನ್ನೆಲ್ಲ ಆಚರಣೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಜನಕ್ಕೆ ತಿಳುವಳಿಕೆ ಬರಲಿ ಅಂತ ಹೇಳಿ ಅದು ಖಂಡಿತ ಯಶಸ್ವಿ ಆಗತ್ತೆ ಅಂತ ನಾವು ಕೂಡ ಭಾವಿಸ್ತೇವೆ. ಡಾಕ್ಟರ್ KV Ravishankar ಅವರು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್, ಧನ್ಯವಾದಗಳು.
ಇದುವರೆಗೆ ವಿಶ್ವ ಗ್ಲಾಕೋಮಾ ಸಪ್ತಾಹದ ಸಂಬಂಧವಾಗಿ ಗ್ಲಾಕೋಮಾ ಲಕ್ಷಣಗಳು ಮತ್ತು ಚಿಕಿತ್ಸೆ ಈ ಕುರಿತು ಮೈಸೂರಿನ ನೇತ್ರತಜ್ಞರಾದ ಡಾಕ್ಟರ್ ರವಿಶಂಕರ್ ಕೆವಿ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.